ಅಲ್ಕನ್ ರಾಮಣ್ಣ, ಇಷ್ಟೊಂದ್ ಟೈಮ್ ಅಳುದ್ರೆ ಹೊಲ ಹೆಂಗ್ ಗೇಯ್ಸದಪ್ಪ? ಆ ಟ್ರಾಕ್ಟರು ಬೇರೆ ಬರಕಲ್ಲ ತ್ಯಾವ ಅಂತವ. ಹೊಲ ಹೆಂಗ್ ಗೇಯ್ಸೋದು ಏನೋ, ಸ್ವಾನೆ ಹಿಡ್ದಿದ್ ಬುಟ್ಟೆ ಇಲ್ಲ.
ಹ್ಞೂ ಕಣ್ ಕೃಷ್ಣಣ್ಣು, ನಾನು ಚೆಂಡು ಹೂವಿನ ಸೊಸೆ ಹಾಕ್ಬೇಕಿತ್ತು. ಆ ಬೆಡ್ಡಿಂಗ್ ನೇಗ್ಲು ಕೇಳಕ್ ಹೋದ್ರೆ ಆ ಟ್ಯಾಕ್ಟ್ರ್ ಏನು ಬತ್ತಾರೇನಣ್ಣ? ಅಯ್ಯೋ, ಆಗ ಬತ್ತೀನಿ ಈಗ ಬತ್ತೀನಿ ಅಂತಾರೆ. ಮನೆ ಮುಂದೆನೆ ಟ್ಯಾಕ್ಟ್ರ್ ಇರ್ತದೆ, ಹಂಗು ಬರಕ್ಕಿಲ್ಲ ಕಣಣ್ಣ ಅವರು.
ನೀನ್ ಯಾರಿಗೆ ಹೇಳ್ತೀ ರಾಮಣ್ಣ? ನೀನ್ ಯಾರಿಗೆ ಹೇಳ್ತೀಯ? ಆ ಗಣೇಶಣ್ಣ ಐತಲ್ಲ, ಗಣೇಶಣ್ಣಂಗೆ ಹೇಳು. ಯಾವ ಟೈಮಿಗೆ ಹೇಳಿದ್ರು ಫೋನ್ ಮಾಡಿದ್ರೆ ಟೈಮಿಗೆ ಬಂದು ಹೊಲಗೆ ಹೋಯ್ತದೆ. ಬಾರಿ ಒಳ್ಳೇದು. ದುಡ್ಡೇನು ಇವತ್ತೇ ಕೊಡು ಅವತ್ತೇ ಕೊಡು ಅನ್ನಕ್ಕಲ್ಲ, ಕೊಟ್ಟಾಗಿಸ್ಕತ್ತದೆ. ಸುಮ್ನೆ ಅಣ್ಣಂಗ್ ನೇಮಿಸ್ಕೊಡು, ನಮ್ ಕೆಲ್ಸ ಎಲ್ಲ ನೀವೇ ಹೊಡೀರಿ ಅಂತವ. ನಾನಂತೂ ಅಲ್ಲೇ ಒಂದ್ 7-8 ವರ್ಷದಿಂದ ಅಣ್ಣೆ ಕಣಣ್ಣ ಹೊಡಿತಾರದು. ಬಾರಿ ಚೆನ್ನಾಗಿ ಹೊಲಗಿನೂ ಗೇಯ್ತದೆ. ಸುಮ್ನೆ ಅಣ್ಣಂಗೆ ಹೇಳ್ಬಿಡ್ ನೀನು.
ಅದೇ ತೋಟದ ಮನೆ ಆ ಅಣ್ಣ ರೋಡ್ ಸೈಡ್ ಮನೆ ಐತಲ್ಲ, ಆ ಮನೆ ತಾನೆ? ಏ, ಆ ಅಣ್ಣ ನನಗೂ ಕರೆದು ಕರೆದು ಸಾಕಾತು, ಬರ್ಲೇ ಇಲ್ಲ. ನಾನು ಇನ್ನೊಬ್ಬನ ಜೊತೆ ಹೊಡ್ಸಿದ್ದೆ, ಆಮೇಲೆ ಹಂಗಂತು ನನ್ಗೆ ಹೇಳ್ಬಿಟ್ಟು ನೀನು ಅಲ್ಲಿ ಹೊಡ್ಸಿದ್ಯಲ್ಲ ಅಣ್ಣ ಅಂತವ. ನನ್ನ ಟೈಮಿಗೆ ಬರ್ಲಿಲ್ಲ ಕಣಣ್ಣ ಅವರು. ಅದಕ್ಕೆ ನಾನು ಸುಮ್ಮನೆ ಆದೆ ಅತ್ಲಾಗಿ. ಅವರ ಎರಡು ಗಾಡಿ ಅವೆ, ಒಬ್ರು ಬರಕಲ್ಲ.
ಹೊಲ ಗೇಯಕ್ಕೆಲ್ಲವ ಒಂದ್ ಗಾಡಿ ನೇಮಿಸ್ಕೊಡ್ಬೇಕು ಅನ್ಕೊಂಡ್ ರಾಮಣ್ಣ. ನೀನ್ ಅವ್ರು ಇವತ್ತು ಬೇರೆ ಗಾಡಿಲಿ ಉತ್ತು ನಾಳಿಕ ಅಣ್ಣನ್ ಕರೆಕ್ ಹೋದ್ರ ಅಣ್ಣ ಬರಕಲ್ಲ. ಅಣ್ಣ ಬಾರಿ ಒಪ್ಕೊಂಡಿರ್ತದೆ ಎಲ್ ಬೇಕಲ್ಲಿ. ಅವ್ರವೇ ಎರಡ್ ಗಾಡಿ ಅವೆ. ಆದ್ರೂ ಅಣ್ಣಂಗೆ ಬಾರಿ ಕೆಲ್ಸ ಬಿಜಿನೇ ಯಾವಾಗ್ಲೂ ಚೆನ್ನಾಗೂ ಹೊಡಿತದಲ್ಲ, ಹಂಗ ಜಾಸ್ತಿ ಆ ಅಣ್ಣನೇ ಕರ್ಕೊಂಡು ಹೋಯ್ತಾರೆ. ನೀನ್ ಸುಮ್ನೆ ನಂಬರ್ ಕೊಟ್ಬಿಟ್ಟು ನಿನ್ಗೆ ಹೇಳ್ತೀನಿ ಅಂತ ಹೇಳು, ಆ ಅಣ್ಣ ಬತ್ತದ್ ಕಣಂತೆ. ನೀನ್ ಯಾರ ಜೊತೆ ಹೊಡ್ಸಕ್ ಹೋಗ್ಬೇಡ, ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ, ಅಣ್ಣ ಕೊಂಡು ಹೊಡ್ಸು ನೀನ್ ಸುಮ್ನೆ.
ಹಂಗಂದ್ಮೇಲೆ ಇವತ್ತು ನೈಟ್ ಹೋಗಿ ಬರ್ಬೇಕು ಅವ್ರು ಬಂತಕ್ಕೆ. ಹ್ಞೂ, ಅಲ್ಲೇ ಹೋಗ್ಬೇಕಾದ್ರೆ ಹಂಗೆ ಹೋಗಿ ಬರ್ತೀನಿ. ಬರೋದೇ ಇಲ್ಲ ಎಷ್ಟು ಹೇಳಿದ್ರು. ಇವತ್ತು ನಂಬರ್ ಕೊಟ್ಟು ಹೇಳ್ ಬರ್ತೀನಿ ಕಂಡೀಷನ್ ಆಗಿ, ನೀನೇ ಹೊಡಿಯುವಂತೆ ಬಾರಪ್ಪ ಅಂತವ. ಇನ್ನು ನಾವು ಹಣ್ಣು ಕುಂಟೆಗೆ ಗೇಯಿಸ್ತೀನಿ ಹಲವಾತ್ಲಾಗಿ. ಗಂಟ್ಗೆ ಹೆಂಗೆ ಮಾಡೋರ ಏನೋ, ಈಗ ಎಲ್ಲೋ ಜಾಸ್ತಿ ಆಗೈತೆ ಅಂತಿದ್ನಪ್ಪ ಸಿದ್ದಪ್ಪ.
ಹ್ಞೂ, ಗಂಟೆಗೆ ಜಾಸ್ತಿ ಮಾಡೋರು ಈಗ. ಆಗೆಲ್ಲ 900 ರೂಪಾಯಿ ಇತ್ತು, ಈಗ 1000 1200 ರೂಪಾಯಿ ಮಾಡಾರೆ. ಅದ್ಯಾವ್ದೋ ಬೆಡ್ಡಿಂಗ್ ನೇಗ್ಲು ಅದು ಇದು ಅಂತ ಬಂದದಲ್ಲ, ಅದಕ್ಕೂ ಅದಕ್ಕೂ ಜಾಸ್ತಿ ಮಾಡಾರೆ. ಇನ್ನೇನ್ ಮಾಡಕ್ಕಾಯ್ತದೆ, ನಮ್ ಕೈಲಂತೂ ಗೇಯಕ್ಕಾಕಲ್ಲ, ಗೇಯ್ಸೆ ಮಾಡ್ಬೇಕು ಟ್ರಾಕ್ಟ್ರಲ್ಲಿ. ಹೆಂಗೋ ಅವ್ರು ನಕಾಸ್ ಮಾಡ್ಕೊಳ್ಳಿ ತಗ, ಇನ್ನೇನ್ ಮಾಡೋದು.
ಏನ್ ಮಾಡ್ತಿದ್ದೀರಪ್ಪ ಇಬ್ರು ಈ ಸೋನೆ ಒಳಗೆ ಈ Halli katte ಮೇಲೆ ಕೂತ್ಕೊಂಡು ಏನ್ ಮಾತಾಡ್ತಿದ್ದೀರಿ ಈಡತ್ನಾಗೆ? ಎಲೆ ಮೇಲೆ ಕೂತಿರೋ ಹನಿಗಳೆಲ್ಲ ತೊಟ್ಟ ತೊಟ್ಟ ಬೀಳ್ತಾವೆ. ಏನ್ ಮಾತಾಡ್ತಿದ್ರು ರಾಮಣ್ಣ ಕೃಷ್ಣಣ್ಣ, ಏನ್ ಮಾತಾಡ್ತಿದ್ರು?
ಏನು ಇಲ್ಕಣಂದ್ ಬಾರಜ್ಜ. ಆ ರಾಮಣ್ಣ ಹೊಲ ಉಳಕ್ ಯಾರು ಬರಕ್ಕಲ್ಲ, ಎಲ್ಲಾರ್ಗು ಜಂಬ ಅಂತ ಹೇಳಿ ಏನೋ ಬೈತಿತ್ತಲ್ಲ, ಹೇಳ್ತಿದ್ದೆ. ಹಿಂಗ್ ಗಣೇಶಣ್ಣಂಗ್ ಹೇಳು ಹೊಲ ಉಳಕ್ಕೆ ಅವ ಅಣ್ಣ ಬಂದು ಉತ್ತೋಯ್ತದೆ ಅಂತವ. ಯಾರು ಬರಕ್ಕಲ್ವಾ ಅಂತಿ, ಒಬ್ರು ನೇಮಿಸ್ಬಿಟ್ರೆ ಯಾಕೆ ಬರಕ್ಕಲ್ವಾ ಅಜ್ಜ? ಈ ಅಣ್ಣ ಇವತ್ತು ಒಬ್ರು ಕುಂಟು ಹೊಡ್ಸ್ಕೊಂಡ್ರೆ ಇನ್ನೊಬ್ರು ಕುಂಟು ಇನ್ನೊಂದಿನ ಹೊಡ್ಸ್ಕತ್ತದೆ. ಹೊಲ ಗೇಯ್ಸ್ಕತ್ತದಲ್ಲ, ಇನ್ ಯಾರು ಬರಕ್ ಹೋಯ್ತಾರೆ?
ಅದಕ್ಕೆ ಒಬ್ರಿಗೆ ನೇಮ್ಸು, ಬರ್ತಾರೆ, ಹೇಳಿ ಟೈಮಿಗೆ ಬಂದು ಹೊಡೆದೋಯ್ತಾರೆ ಅಂತ ಹೇಳ್ತಿದ್ದೆ ಕಣ್. ಬಾ ತಾತ, ಕೂತ್ಕ. ಟೀಗಿ ಕುಡಿತಿ ಹೇಳು ಅಂಗಡಿ ಟೀಯ.
ಟೀ ಏನ್ ಬ್ಯಾಡ್ ಕಣ್ಲ ಮಗ, ಈಗಿನ್ನು ಮನೆಯಿಂದ ಬಂದೆ, ಕುಡ್ಕೊಂಡ್ ಬಂದೆ. ಹಾ, ನಮ್ಮಲ್ಲೂ ಇಟ್ಟಿದ್ರು, ಈಗಿನ್ನು ಚಳಿ ಅಂತ ಹೇಳಿ ತಿಂಡಿ ತಿಂದನೆಯ ಇಟ್ಟಿದ್ರಲ್ಲ ಟೀಯ, ಕುಡ್ದು ಬಂದೆ ಕಣ್ಲ ಮಗ, ಬ್ಯಾಡ. ಟ್ಯಾಕ್ಟ್ರರು ಬರಾಕ್ಲಕ್ಕನ್ ಸುಮ್ನಿರು. ಹಾ, ಬರಾಕಲ್ಲ ರಾಮ್ ಹೇಳಂಗೆ ಬರಾಕಲ್ಲ ಟ್ಯಾಕ್ಟರ್ಗೂ ಜಾಂಬೀಗ. ಮನ್ಗೊಂತಪ್ಪ ಟ್ಯಾಕ್ಟ್ರ್ ಆಗವೆ, ಬರಕೆ ಅಲ್ಲ ಅವರು. ನಾನು ಟ್ಯಾಕ್ಟರ್ಗೆ ಹೇಳೋಣ ಅಂತಾನೆ ಹೋಯ್ತಿದ್ದೆ. ಒಂಚೂರ ಚೆಂಡು ಹೂ ಸೊಸಿ ನಡ್ಬೇಕಿತ್ತು. ಅದೆಂತದು ಈಗ ಬೆಡ್ಡಿಂಗ್ ನೇಗ್ಲು ಅಂತ ಬಂದದಲ್ಲ ಅಂತಪ್ಪ, ಅದ್ರಲ್ಲಿ ಒಡ್ಸ್ಬೇಕಂತಿ. ಹಾ, ಚೆನ್ನಾಗಿ ಮಟ್ಟ ಮಾಡ್ತದಂತಲ್ಲ, ಅದ್ರಲ್ಲಿ ಒಡ್ಸು ಅಂತ ಹೇಳಿ ನಮ್ಮನ್ನರ್ ಪಕ್ಕದಲ್ಲಾರ ಒಡ್ಸಾರಂತಿ. ನನ್ನ ಸೊಸೆ ಎಲ್ಲ ಅದ್ರಾಗ ಒಡ್ಸಿ ಮಾವ, ಚೆನ್ನಾಗಿ ನೆಡ್ಬೋದು ಅಂತಿದ್ರಲ್ಲ, ಅದಕ್ಕೆ ಒಂಚೂರು ಹೇಳ್ ಬರೋಣ ತೋಟದ ಮನೆ ಗಣೇಶಣ್ಣಂಗೆ ಅಂತ ಹೋಯ್ತಿದ್ದಿ. ಆ ಅಣ್ಣಿನ್ನೇನು ಇವತ್ತು ಹೇಳ್ರಿ ಇವತ್ತು 15 ದಿವಸಕ್ಕೆ ಬರೋದು. ಆ ಅಣ್ಣ ಒಪ್ಕೊಂಡ್ಬಿಟ್ಟಿರ್ತದೆ. ನೀರ್ ಹಾಸಿ ನಾವುವೇ ಬೋರಲ್ಲೆಲ್ಲ ನೀರ್ ಹಾಸಿ ಅದ ಮಾಡಿರ್ತೀವಿ. ಹೋಗಿ ಇವತ್ತು ಹೇಳ್ಬಿಡೋಣ ನೀವು ಬಂದು ಮಂತಕ್ಕೆ ಅಂತಾರೆ. ಹೋಗಿ ಹೇಳಿದ್ರೆ ಅವ್ರು ಬರೋದೇ ಇಲ್ಲ, ಮತ್ತಲ್ಲೇ ಸೇತ್ಕೊಂಡಿರ್ತವೆ. ಬಂದ್ ಎರಡು ನೇಗ್ಲು ಬಿಟ್ಬಿಟ್ಟು ಮತ್ತೆ ಸೇತ್ಕೊಂಡದ್ಕಂಡ್ರಮಣ್ಣ, ನೀರ್ ಬಿಡಿ ಇನ್ನೊಂಚೂರ ಅಂತಾರೆ. ಅಯ್ಯೋ, ನನಗೂ ಸಾಕಾಗೋಗೈತಿ. ಈಗ ಮಳೇಲಿ ಒಂದ್ ಎರಡು ತುಂಡು ಅದಾಗವೆ, ಬರ್ಬೇಕು ಅವರು. ನೋಡೋಣ, ಹೇಳ್ ಬರೋಗ್ ನೀನುವಿ. ನಂದು ಒಂದ್ ಎರಡು ತುಂಡವೆ ನಿಮ್ಮ ಹೊಲದ ಪಕ್ಕದವು, ಅಲ್ಲೇ ಒಡಿಸ್ತೀನಿ ನಾನುವಿ. ನಾನು ಜೋಳ ಚೆಲ್ಬೇಕು, ಬರಕ್ಕಲ್ಲ ಅನ್ನೋ ಉದ್ದೇಶಕ್ಕೆ ಮಾತಾಡ್ದ ಕೂತಿದ್ದು ಅದ್ನೇಯ.
ಏ, ಗಣೇಶನ್ ಪರವಾಗಿಲ್ಲ ಕತ್ ಹೇಳ್ ಬರಾಗ ಜೋ. ಅಣ್ಣ ಬರ್ತದೆ, ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ, ಬರ್ತದೆ. ಬಂದ್ರುವೆ ಹೊಲನೂ ಅಷ್ಟೇ ಚೆನ್ನಾಗಿ ಉಳ್ತದ್ಕಂತ ಹೋಗಜ್ಜ, ಹೇಳ್ಬಾ ಅವರಿಗೆ. ಮಾತ್ರ ತಿಂಡಿ ಊಟ ಕರೆಕ್ಟ್ ಟೈಮಿಗೆ ಆಗ್ಬೇಕು ಅವರಿಗೆ, ಹೆಚ್ಚು ಕಮ್ಮಿ ಆಗಂಗಿಲ್ಲ.
ತಿಂಡಿ ಊಟ ಅಲ್ವಾ ಬಾ ಮಗ, ಕೊಟ್ರಾಯ್ತದೆ. ಆ ಅವ ಅಣ್ಣ ನಮ್ಮನೆಗೆ ಒಂದಿನ ಬಂದಿತ್ತು, ಊಟ ಮಾಡ್ಕೊಂಡು ಹೋಯ್ತು. ಟೀ ಪಾಯಿ ಏನು ಕುಡಿಯಾಕಲ್ಲ ಅವ ಅಣ್ಣ. ಇನ್ನೊಬ್ಬ ಅವನಲ್ಲಿ ಇನ್ನೊಬ್ಬ ಶಂಕರ ಅಂತವ, ಅವನಿಗೆ 3 ಟೈಮ್ ಟೀ ಕೊಡ್ಬೇಕಣ್ ಮಗ. ಈ ಅಣ್ಣ ಟೀಗಿ ಏನು ಕುಡಿಯಾಕಲ್ಲ. ಬೆಳಗ್ಗೆ ನಮಗೆ ಮುದ್ದೆ ಮಾಡಜ್ಜ ಅಂತದೆ. ಮುದ್ದೆ ಮಾಡ್ಕೊಂಡು ನಮ್ದಿ ಕೆಲಸ ಹೊಡೆದೋಯ್ತದೆ. ಒಂದಿನ ಕರ್ಸಿದ್ದೆ, ಒಂದು 10 ಗಂಟೆ ಆಗಿತ್ತು ಶುಂಠಿ ಹಾಕ್ಸಕ್ಕೆ ಅಂತವ. ಚೆನ್ನಾಗಿ ಕೆಲಸ ಮಾಡ್ಕೊಟ್ಟಿತ್ತು ಪಾಪ. ಹೌದು, ಟ್ಯಾಕ್ಟ್ರು 4 ವೀಲ್ ಅಂತೆ, ಅದು ಚೆನ್ನಾಗಿ ಬಗಿತದ್ ನೆಲವ ಅಂತರ್ಗೆ ಹೇಳ್ಬೇಕಣ್ ಪಾಪ, ಚೆನ್ನಾಗಿರ್ತದೆ. ಇನ್ ಬಿಕ್ತರ್ಗೆ ಹೇಳ್ಬಾರ್ದು. ನಾನೂ ಅಣ್ಣಂಗೆ ನೇಮಿಸ್ಬಿಟ್ಟಿದ್ದೀನಿ, ಅದಕ್ಕೆ ಹೇಳ್ ಬರೋಣ ಒಂದು ಮಾತಾ ಅಂತ ಹೇಳಿ ಹೋಯ್ತಿದ್ದೆ. ಹೌದೇನಜ್ಜ, ಅವ್ರು 4 ವೀಲ್ ಅಂತ ಚೆನ್ನಾಗಿರ್ತದ ಅದು. ನಾನು ಬ್ಯಾರೆ ಊರಿಂದ ಕರ್ಸಿದ್ದೆ. ಆ ಅಣ್ಣಂತ ಐತೆ ಅಂತ ಗೊತ್ತಾಯಿದ್ರೆ ನಾನು ಆ ಅಣ್ಣನ್ನೇ ಕರ್ಸಿವ್ನಿ. ನೋಡೋಣ, ನಾನು ಆ ಅಣ್ಣ ಕುಂಟೆಯಿಂದ ಹೇಳ್ತೀನಿ, ನೇಮಿಸ್ಬಿಡ್ತೀನಿ. ನಮ್ಮ ಹೊಲ ಎಲ್ಲನೂ ನೀನೇ ಉಳೋಣ ಅಂತವ. ನಂಬರ್ ಇಸ್ಕೊ ಬರ್ಬೇಕು, ನಾನು ಒಯ್ತೀನಿ. ಎಷ್ಟೊತ್ತಿ ಬರ್ತದ ಏನು ಅಂತ ಕೇಳ್ಕೊಂಡ್ ಬರೋಗು ನೀನು. ನಂದುವೆ ನಂಬರ್ ಬರ್ಕೊಡ್ತೀನಿ, ಕೊಟ್ಟು ಬಾ. ನನಗೂ ಒಂದು 2 ಗಂಟೆ ಆಯ್ತದೆ, ಉತ್ ಬರ್ಲಿ ಅಲ್ಲೇ ಹತ್ಲಾಗ ಅಣ್ಣಯ್ಯ, ಅಣ್ಣಂಗೆ ಹೇಳ್ತೀನಿ ನಾನುವಿ. ಸರಿ ಕಂದಿರ್ಲ ಮಗ, ಹೋಗ್ ಬರ್ತೀನಿ. ಅವ ಅಣ್ಣ ಮಂತ ಐತೋ ಇಲ್ವೋ, ಎಲ್ಗೋಗಿರ್ತದೋ ಏನೋ ಈ ಮಳೇಲಿ. ಒಂಚೂರು ಹೋಗಿ ಹೇಳ್ ಬರ್ತೀನಿ, ಅದಾಗ ಅವು ಬಾರಣ್ಣ ಅಂತವ. ನೋಡಂತ ಅಲ್ಲಿ ಬಂದ್ರೆ ತೋಟದಾಗ ಬಂದಿರು. ನೀನು ಅಲ್ಲೇ ಯಾವ ಹೊಲ ಉಳ್ಸಿವಂತ ಅತ್ಲಾಗಿ.
ಗಂಟ್ಗೆ ಹೆಂಗೆ ಏನು ಅಂತ ಕೇಳ್ಕೊಂಬ, ಹಂಗೆ ಬಂದ್ಗೆಂದೀಯ. ಹಾ, ನಾವಿನ್ ನಿಮ್ಗೆ ನೇಮಿಸ್ತೀವಿ, ಒಂದು 900 850 ರೂಪಾಯಿ ಹಂಗೆ ಹೊಡಿ ಅಂತ ಹೇಳ್ಬಿಟ್ಪ ಅಣ್ಣಂಗಿ. ಇಲ್ಲ ಪಾಪ, ಯಾರು ಹೊಡಿತಾರಲ್ಲ ಈಗ 800 ರೂಪಾಯಿಗೆ 900 ರೂಪಾಯಿಗೆ ಅಲ್ಲವ, 1000 1200 ಅಂತೆ. ಹಾ, ಬೆಡ್ಡಿಂಗ್ನಾಗ್ಲು 1000 ರೂಪಾಯಿ ಅಂತೆ. ಹಾ, ಆಮೇಲೆ ಯಾವ್ಯಾವತ್ತ ಹೇಳಾರ್ಗ ಅಣ್ಣ ಜಾಸ್ತಿ ಕೇಳ್ತದೆ. ಆ ಅಣ್ಣಂಗೆ ನೇಮಿಸ್ಬಿಟ್ರೆ ಇಷ್ಟು ಅಂತವ ನಮ್ಗೆ ಹೇಳ್ತದೆ. ಯಾವಾಗ ಹೊಡ್ಸ್ಕೊಂಡ್ರು 1000 1200 ಕೊಟ್ಬಿಡಿ ಅಂತ ಹೇಳ್ತದೆ. ಜಾಸ್ತಿ ಕಮ್ಮಿ ಏನು ಮಾಡಕ್ ಹೋಗಲ್ಲ ಅಣ್ಣ. ಸುಮ್ಮನೆ ಅಣ್ಣಂಗೆ ನೇಮ್ಸು. ಇಷ್ಟಕ್ಕೆ ಅಂತ ಹೊಡ್ಸ್ಕೊಳ್ಳಿ, ಹೊಡಿತದ ಹೊಣ್ಕಣಂತೆ, ಹಂಗೇನು ಬೇಜಾರು ಮಾಡಕ್ಕಲ್ಲ ಅಣ್ಣ ಕೆಲ್ಸಕ್ಕೆ ಬಂದ್ರಿ.
ಇಲ್ ಕಣಜ್ಜ, ರೌಟು 900 ರೂಪಾಯಿ ಹೊಡ್ಕೊಡುತ್ತಾನೆ ಗಣೇಶ ಅಣ್ಣ. 750 ನೇಗ್ಲು ಹಿಂಗಿಂಗೆ ಹೊಡ್ಕೊಡುತ್ತೆ, ಕಮ್ಮಿಗೆ ಹೊಡ್ಕೊಡ್ತದ ಕಣಂತೆ. ಒಬ್ರಿಗೆ ನೇಮಿಸ್ಬಿಡಿ ನೀವು, ಬೇರೆ ರಂಗಲ್ಲ ಅವರು. ಚೆನ್ನಾಗಿ ಹೊಲಗೆ ಇಟ್ಕೊಡುತ್ತೆ. ಏನಾರ ಹಿಂಗಿಂಗೆ ಒಂದ ಎಡ ಎಡೆ ಬಿಡ್ಬೇಕು ಅಂತಂದ್ರೆ ಬಂದು ಫ್ರೀಯಾಗೆ ಬಿಟ್ಟೋಯ್ತದೆ, ದುಡ್ಡು ಗಿಡ್ಡು ಏನು ಇಸ್ಕೊಳಕ್ ಹೋಗಲ್ಲ.
ಸರಿ ಕಣ್ ಪಾಪ, ಹೋಗ್ ಬರ್ತೀನಿ ನಾನು, ಹೇಳ್ ಬರ್ತೀನಿ ನಾನು ಅತ್ಲಾಗ ಹೋಗಿ. ಮಳೆ ಜಾಸ್ತಿ ಗೀಸ್ತಿ ಆದತ್ ಇವತ್ತು ಹೆಂಗ ಒಂಚೂರು ಒಳಗ್ ಕೊಟ್ಟೈತಿ, ಹೋಗಿ ಹೇಳ್ ಬರ್ತೀನಿ ಇವತ್ತು ಬಾರಣ್ಣ ಸಂಜೆ ಹೊತ್ತಿಗೆ ಅಂತವ. ಸರಿ ಕಣಂತ ಹೋಗಜ್ಜ, ನಾನು ಮನೆಗೆ ಹೋಗಿ ನಮ್ಮನೆಯೊಳಗೂ ಒಂಚೂರು ಹೇಳ್ತೀನಿ. ಜೋಳ ಹಾಕ್ಬೇಕು, ಜೋಳ ಎಷ್ಟು ತರ್ಬೇಕು ಅಂತ ಕೇಳೋಗಿ ಜೋಳ ತಗೊಬತ್ತೀನಿ ನೋಡೋಣ. ತೋಟ ತಗ ಬಂದಿರ್ತೀನಿ ನಾನುವೇ, ಬರೋ ಕರ್ಕೊಂಡು. ಜೋಳ ಹಾಕ್ತೇನ್ ಪಾಪ ನೀನು, ತಗೊಂಬರಾಗ ಮತ್ತೆ. ತಗೊಂಡು ಅಲ್ಲಿಗೆ ಬಂದಿರು ತೋಟದ ತಕ್ಕೆಯ. ಅವ ಅಣ್ಣ ಬತ್ತದ್ ಕಣಂತೆ, ಮಂತಾನೆ ಐತೆ ಬತ್ತದೆ, ತಗೊಂಬರಾಗು.
ಜ್ವಾಳ ಯಾಕೆ ಹಾಕ್ತೀರಮ್ಮಣ್ಣ ನೀನು? ಏನಾರ ಬ್ಯಾರದ್ ಮಾಡು. ಜ್ವಾಳ ಎಲ್ಲ ಹಾಕಿ ಯಾರು ತಗೊಳಕಲ್ಲ ಈಗ ಮ್ಯಾತೆ ಕಡ್ಡಿಯ. ಏನಾರ ಶುಂಠಿನ ಗಿಂಟಿನ ಹಾಕೋಕೆಲ್ಲ ಹೂವ ಪವ್ವ ಹಾಕು ನೀನು. ಎಲ್ಲ ಜ್ವಾಳದ ಕಡ್ಡಿ ಬೆಳ್ಕೊಂಡಾರ ಯಾರು ತಗೊಳಕಲ್ಲ. ನೀನ್ ಜ್ವಾಳ ಹಾಕ್ತೀನಿ ಜ್ವಾಳ ಹಾಕ್ತೀನಿ ಅಂತ ಬಡ್ಕಂತೀಯ. ಉಳ್ಸಿದ್ ಕಾಸು ಬರಕಲ್ಲ.
ಮ್ಯಾತೆ ಕಡ್ಡಿ ಕೊಡಕ್ಲಕ್ಕನ್ ಕೃಷ್ಣ ನಾನು. ಏ ಮ್ಯಾತೆ ಕಡ್ಡಿ ಹಂಗೆ ಕೊಡಕ್ಕಲ್ಲ, ಜೋಳನೇ ಬೆಳೆದು ಜೋಳ ಕೊಡ್ತೀನಿ. ಮ್ಯಾತೆನ ಪೂರ್ತಿ ನಾವೇ ಮುರ್ಕೊಂಡು ಜೋಳ ಎಲ್ಲನೂ ತಕ್ಕೊಂಡು ಕೊಡ್ತೀನಿ ನಾನೇ, ಜೋಳ ಮಾರಾಕ್ತೀನಿ. ಮ್ಯಾತೆ ಕಡ್ಡಿ ಏನು ಕೊಡಕ್ಕಲ್ಲ ನಾನು. ಕಮ್ಮಿ ರೈಟು ಅದ್ಯಾಕೆ ಕೊಡೋಣ, ಟನ್ ಎಲ್ಲ ಕಮ್ಮಿ ಅಂತ ಕಣಪ್ಪ ಈಗ, ಅದ್ಯಾಕೆ ಕೊಡಕ್ ಹೋಗೋಣ, ಕೊಡಕ್ಕಲ್ಲ ನಾನು ಹಂಗೆ. ಹ್ಞೂಕಂತ ಹಂಗೆ ಮಾಡ್ಲ ಪಾಪ ನೀವು ಸುಮ್ಮನೆ. ಕಡ್ಡಿ ಏನು ಕೊಡ್ಬೇಡ ನೀನು, ಎಲ್ಲ ತಗೊಂಡವ್ರಿ ಎಲ್ಲ ಕಮ್ಮಿ ಅಂದ್ಬಿಟ್ಟು ತಗೊಂಡ್ ತಗೊಂಡು ಆಟ ಹಾಕಂತವ್ರಿ, ಅದನ್ನೇನು ಕೊಡಕ್ ಹೋಗ್ಬೇಡ ನೀನು ಸುಮ್ಮನೆ ಜೋಳವ ಮುರಿಯಂಗ್ ಮಾಡು.
ಹಂಗಾದ್ರು ಸರಿ ಬೇಕಂದ್ರ ತಗರಾಮಣ್ಣ. ಕಡ್ಡಿ ಕೊಡ್ತೀಯನೋ ಅಂತ ಹಂಗಂದೆ ನಾನು. ಅಲ್ಲೇ ಒಣಗ್ಸು, ಮ್ಯಾತನೆ ಒಣಗ್ಸು ಸರಿ ಆಯ್ತದೆ. ಮ್ಯಾತೆ ಮುರ್ಕೊಂಡು ಮಿಷಿನಿಗೆ ಕೊಟ್ಬಿಟ್ರೆ ಮಾರಕ್ಕೆಲ್ಲ ಚೆನ್ನಾಗಿರ್ತದೆ, ಏನ್ ತಲೆನೋವು ಇರಕ್ಕಲ್ಲ. ಹಂಗ್ ಮಾಡು ಸುಮ್ನೇನು. ನಾನೆಲ್ಲ ಮಾರ್ತೀಯ ಅನ್ಕೊಂಡಿದ್ದೆ ಕಡ್ಡಿಯ.
ಇಲ್ಕನ್ ಕೃಷ್ಣ, ಮಾರಕೇನು ಹೋಗಲ್ ನಾನು. ಮ್ಯಾತೆಯ ಒಣಗಕ್ ಬಿಡ್ತೀನಿ, ಒಣಗ್ಬಿಟ್ಟು ಮುರಿದ್ಬಿಟ್ಟು ಒಂದು ನಾಲ್ಕು ಹಾಳು ಮಾಡ್ಕೊಂಬಿಟ್ಟು ಮುರಿದ್ಬಿಟ್ಟು ಮಾರ್ಬಿಡ್ತೀನಿ ಒಂದ್ಸಲವ, ಹಂಗಾದ್ರೆ ಸರಿ ಆಯ್ತದೆ. ಸರಿ ಕಣ್ರಾಮ, ಹೋಗ್ ಬರ್ತೀನಿ, ನೀನು ಹೋಗಿ ಬಿರ್ಬಿರ್ನೆ ತಾಂಬರಾಗು. ಗಣೇಶನ ಟ್ಯಾಕ್ಟ್ರ್ ತಗೊಂಡ್ ಬತ್ತದೋ ಏನೋ, ರಾಮಾಲಯ ಜೋಳ ತಗೊಂಡೋಗಿ ಕೂತ್ಕೊಂತೀನಿ ಅಂತಾನೆ. ಹೋಗ ಅವ್ರ ಮನೆ ಬಾಗ್ಲು ಹೋಗಿ ಕರಿಯಕ್ ಮಾತ್ರ ಹಾಕಲ್ಲ ಇವನಿಗೆ, Halli katte ಮೇಲೆ ಕೂತ್ಕೊಂಡು ನನಗೆ ಹೇಳ್ತಾನೆ ವಯಸ್ಸಾದವನಿಗೆ. ಗಣೇಶಣ್ಣ ಗಣೇಶಣ್ಣ, ಒಳಗಿದ್ಯಾ ಇಲ್ವಣ್ಣ ನೀನು?
ಇದೇನಪ್ಪ ಬಾಗಿಲು ತೆಗ್ದವ್ರೆ, ಟ್ರಾಕ್ಟರ್ ಆಚೆ ಕಡೆನೇ ಐತೆ, ಕೂಗ್ ಮಾತಾಡ್ತಾನೆ ಇಲ್ಲ. ಅವ್ರು ಕೂಗಿದ್ರುವೆ ಯಾರು ಮಾತಾಡ್ತಾ ಇಲ್ಲ. ಎತ್ಲಾಗ ಹೋದ್ರೋ ಏನೋ, ಎಲ್ಲಿ ತೋಟದ ಮನೆಯಿಂದಕ್ಕೆಲ್ಲಿ ಹೋದ್ರೋ ಏನೋ ತೋಟಕ್ಕೆ.
ಯಾಕಜ್ಜ ಯಾಕಂಗ್ ಕೂಗ್ತಿದೀರಾ? ಬನ್ನಿ ಕುತ್ಕೊಂಬನ್ನಿ.
ಯಾಕೂ ಇಲ್ ಕಣ್ ಮಗ, ಟ್ರಾಕ್ಟ್ರು ಕರಿಯೋಣ ಅಂತ ಬಂದಿದ್ದೆ. ಇಲ್ವಾ ಗಣೇಶಣ್ಣ?
ತೋಟಕ್ಕೆ ಹೋಯ್ದ ಕಣ್ ಬಾರಜ್ಜ ಕೂತ್ಕ. ಅವ್ರನ್ನೇ ಕಣ್ಣ ಅಂತಿ, ಬಾರಜ್ಜ ಈ ಕಡೆ ಕುತ್ಕೊಂಬ.
ಅಣ್ಣನೋ ತಮ್ಮನೋ ಏನೋ ಒಂದ್ ಕರಿಯನ್ ಬಾ ಮಗ. ಈಗೇನ್ ಗಣೇಶಣ್ಣ ಬತ್ತದೋ ಇಲ್ಲ ಒತ್ತಾಯ್ತದೋ ಬರೋದು?
ಏನೋ ಕಾಣೆ ಕಣಜ್ಜ, ನಾನು ಎಷ್ಟೊತ್ತಾಯ್ತದೋ ಏನೋ. ಒತ್ತರೆಗೆ ಹೋದ್ರು ನಮ್ಮ ಮಾವಯ್ಯನೂ ಅವರುವೆ, ಇನ್ನು ಬಂದಿಲ್ಲ. ಏನೋ ಕಾಯಿ ಕಡಿಸ್ತೀನಿ ಅಂತಿದ್ರು, ಇನ್ನು ಬಂದಿಲ್ಲ. ಯಾಕ್ ತಾತ, ಏನ್ ಗೇಯಿಸ್ಬೇಕಿತ್ ನೀವು?
ಇನ್ನೇನ್ ಗೇಯ್ಸದಮ್ಮ, ಹೊಲ ಗೇಯ್ಸಕಯ್ಯ. ಅಲ್ಲೊಂಚೂರು ಚೆಂಡು ಸೊಸಿ ನಡ್ಬೇಕಿತ್ತು. ಆ ಬೆಡ್ಡಿಂಗ್ ನೇಗ್ಲು ಗಣೇಶಣ್ಣ ತಂದದಂತಲ್ಲ, ಚೆನ್ನಾಗೈತೆ ಹೋಗಜ್ಜ ಅಲ್ಲಿ ಕೇಳು ಅಂತ ಅಂದ್ರು. ಅಲ್ಲಿ Halli ಕಟ್ಟತ್ತವ, ಅದಕ್ಕೆ ಬಂದೆ ಕಣಮ್ಮ. ಮತ್ತೆ ಹಂಗಾದ್ಮೇಲೆ ಒತ್ತಾಯ್ತದ, ಫೋನು ಗೀನು ಇದ್ರು ಮಾಡಮ್ಮ ಒಂಚೂರ.
ಫೋನ್ ತಗೊಂಡೋಗಿಲ್ಲ ಕಣಜ್ಜ ಅವರು. ರಾತ್ರಿ ಎಲ್ಲ ಮಳ್ಬಂದ್ ಕರೆಂಟ್ ಇತ್ತಿಲ್ವಲ್ಲ, ಫೋನ್ ಮಲ್ಲೆ ಚಾರ್ಜ್ ಹಾಕ್ ಹೋಗಿದ್ರು. ಇನ್ನೇನ್ ಬತ್ತರ್ಕೊಂಡ್ ಕುತ್ಕೊಳ್ಳಜ್ಜ, ಒಂಚೂರು ಕಾಪಿ ಗೀಪಿ ಕಾಸು ಕೊಡ್ತೀನಿ, ಕುತ್ಕೊಂಬ ಈ ಕಡಿಗೆ.
ಬ್ಯಾಡ್ ಕಣ್ಮಗ, ಕಾಪಿ ಏನ್ ನನಗೆ, ಕಾಪಿ ಟೀ ನಾನು ಜಾಸ್ತಿ ಕುಡಿಯಕ್ಕಲ್ಲ. ಮನೇಲಿ ಇನ್ನೂ ಕುಡ್ಕೊಂಬಂದಿದ್ದೆ ಈಗಿನ್ನೂವೆ. ನೀವೇನೇನ್ ಹಾಕಿದ್ದೀರಮ್ಮ ಹೊಲಕ್ಕೆ ಬೆಳೆಯ?
ಇನ್ನೇನ್ ಹಾಕೋದಜ್ಜ, ಎಳ್ಳು ತಡ್ನಿ ಹಾಕಿದ್ದು ಅದಿನ್ನೇನು. ಆಗ ಹಾಕಿ ಒಂದ್ ಎರಡ್ ಮೂರ್ ಎಲೆ ಆಗಿತ್ತು, ಮಳೆನೇ ಹುಯ್ನಿಲ್ಲ. ಈಗ ಹುಯ್ತೈತೆ, ಏನಾಯ್ತದೋ ಏನೋ. ಅಲ್ಗ್ ಹೋಗ್ ನೋಡೇ ಇಲ್ಲ. ಅದೇ ಬಾರೆ ಹೊಲಕ್ ಹಾಕ್ ಬಂದಿದ್ದು, ಇನ್ನೇನ್ ಇಲ್ಲಿ ತೋಟಕ್ಕೇನು ಹಾಕಿಲ್ಲ, ಬಾರೆ ಹೊಲಕ್ ಹಾಕಿದ್ದು. ನೀವ್ ಹಾಕಿಲ್ವೆಂತ ಎಳ್ಳು ತಡ್ನಿಯ?
ಅಯ್ಯೋ, ನಾನು ಒಂದು 10 ಸೇರು ಎಳ್ಳು ಒಂದು 20 ಸೇರು ತಡ್ನಿ ಎಲ್ಲ ತಗೊಂಡೋಗಿ ಬಿತ್ತು ಬಂದೆ ಕಣಮ್ಮ. ಅಲ್ಲೊಂದು ಇಲ್ಲೊಂದು ಹುಟ್ಟೈತಿ, ನೇರ್ಪಾಗಿ ಹುಟ್ಟಲ್ಲ. ನನ್ನ ಸೊಸೆ ಸುಮ್ಮನೆ ಅತ್ಲಾಗೆ ನಂಗೆ ಗೇಯಿಸ್ಬಿಟ್ಟು ಏನಾರ ಹಾಕನ್ನ ಹೂ ಸೊಸೆನೆ ನೆಡೋಣ ಅಂತಿತ್ತು. ಏನು ಮಾಡುತ್ತೋ ಏನೋ. ಇನ್ನೇನು ನನ್ನ ಸೊಸೆನೇ ಅಲ್ವೇನ ಮಾಡೋದು, ನನ್ನ ಸೊಸೆ ಮಗನೇ ಮಾಡೋದು. ನಾನೊಂಚೂರು ನಿಂತು ಇದು ಮಾಡು ಅದು ಮಾಡು ಅಂತ ಹೇಳ್ಕೊಡ್ತೀನಿ. ಬ್ಯಾಡ್ ಕಣ್ಮ, ಒಂದು 20 ಸೇರ ಸಾರ್ಗ ಹಂಗೆ ತಗೊಂಡ್ರೆ ಆಗುತ್ತೆ, ಎಲ್ಲ ಗೇಯಿಸ್ಬಿಟ್ಟತ್ತಾಗಿ ಹೂವಿನ ಸೊಸೆ ನೆಡೋಣ ಅಂತಿತ್ತು. ಚೆನ್ನಾಗಿ ಹುಟ್ಟಿಲ್ ಕಣಮ್ಮ. ಅಲ್ಲಿ ಹೋಗಿ ತಗೊಂಬಂದು ನಿಂಗಂಡನ ಮಲ್ಲಿ ಎಳ್ಳ ಒಂಚೂರು ಚೆನ್ನಾಗಿಲ್ಲ.
ಥೋ, ನಿಂಗಣ್ಣನ ಮಲ್ ತೋರ್ಬಾರ್ದು ಏನ್ ಮಮ್ಮಿ. ಹಾ, ಉಳ್ತಿದ್ದು ಪಾಳ್ತಿದ್ದೆಲ್ಲ ಮಡಗುತ್ತಿ, ವ್ಯಾಪಾರಕ್ಕೆ ಹೋಗುತ್ತಲ್ಲ ಮಡಗುತ್ ಕಣ ಅಜ್ಜ. ನಾವಿಲ್ಲೇ ಅಳಸ್ಕೊಂಡಿದ್ದು, ನಮ್ಮ ಅತ್ತದ ಯಾರ ಮಲ್ಲ ಹೋಗಿ ಒಂದೊತ್ತು ಸೇರ ಅಳಸ್ಕೊಂಬಂದಿತ್ತು. ಒಂಚೂರು ಪರವಾಗಿಲ್ಲ, ಒಂದ್ ಚೆನ್ನಾಗವ ನಮ್ಮವು. ಹಾ, ಅಷ್ಟೊತ್ತಿಗೆ ಒಂಚೂರು ಮಳೆ ಟಕ್ಸ್ಕತ್ತಲ್ಲ, ಚೆನ್ನಾಗವಂತೆ. ನೋಡತ್ತ ಕಿತ್ಬಿಟ್ ನಾವು ಏನಾರ ಹಾಕ್ತಿವಿ ಕಣಜ್ಜ, ಇನ್ನೇನ್ ಮಾಡಕ್ಕಾಗುತ್ತೆ.
ಹ್ಞೂ ಕಣಮ್ಮ, ಇನ್ನೇನು ಮಾಡಂಗಿಲ್ಲ. ಅಲ್ಲೊಂದು ಇಲ್ಲೊಂದು ಹುಟ್ಟೈತೆ ನಮ್ದು, ಚೆನ್ನಾಗಿಲ್ಲ. ಯಾವ ಬೆಳು ಕೈ ಎತ್ತಲ್ ಕಣಮ್ಮ, ಹಂಗ ಕೂತದಿ. ಇನ್ನೊಸಿಗೆ ಶುಂಠಿ ಹಾಕಿದ್ದು ಅದೊಂಚೂರು ಪರವಾಗಿಲ್ಲ. ಅದೆಂಥದೋ ಕಾಯಿಲೆ ಬೇರೆ ಬಂದದ ಶುಂಠಿಗೆ ನಮ್ಮ ಹುಡ್ಗಂಗ ಅಂತಿತ್ತವತ್ತು ಹೋಗಿ ಅದಕ್ಕೆ ಬೇರೆ ಔಷಧಿ ತಂದು ಉಯ್ಯಪ್ಪ ಒಂಚೂರ, ನನಗೂ ಕೆಲಸವೇ ಅಂತ ಅದು ಕೆಲ್ಸಕ್ಕೆ ಓಡುತ್ತಿ. ಅವೆಲ್ಲ ನೋಡ್ಬೇಕು ಕಣಮ್ಮ ಒಂಚೂರ. ಏನಿವ ಇನ್ನೇನ್ ಮಾಡೋಕ್ಕಾಗುತ್ತಿ, ವಯಸ್ಸಾಗಿದ್ದ ಕಾಲದಲ್ಲಿ 16 ನೋಡ್ಕೊಂಡಿರೋದು. ಅವ್ರೊಂಚೂರು ದುಡ್ಡು ಕಾಸು ಮಾಡ್ಕೊಳ್ಳೋ ತನಕವ, ಆಮೇಲೆ ಇನ್ನೇನು ನಾನು ಇನ್ನೇನು ತಲೆ ಕೆಡ್ಸ್ಕೊಳಕ್ಲೆ ಹಾಕುವಿ.
ಹೆಂಗೋ ಅಜ್ಜ, ನೀನ್ ಇಷ್ಟಾರ ಮಾಡ್ತೀಯಲ್ಲ ಅಜ್ಜ, ನಮ್ಮ ಮಾವನಂಗಾಗಿರ್ ಇನ್ನೆಂಗಿ? ನಮ್ಮ ಮಾವ ಕುತ್ತಿ ಜಾಗ ಬಿಟ್ಟು ಎದಳಕಲ್ಲ. ಈಗಾಗಲೇ ಮಾವು ಮಗಳು ಮನೆಗೆ ಹೋಗೈತಿ. ಏನು ಕೆಲಸ ಮಾಡಕ್ಲ ಕಣಜ್ಜ, ಬರೀ ತೋಟ ತಕ್ಕೋಗ್ ನೋಡ್ಕೊಂಬಂದ್ರು ಸಾಕ್ ನಮಗೆ, ನಾವ್ ಅಷ್ಟಕ್ಕೆ ಖುಷಿ ಪಟ್ಬಿಡ್ತೀವಿ. ಏನು ನೋಡಕ್ಕಲ್ಲ ನಾವು, ಏಜ್ ಆಗೈತಲ್ಲ, ಏನು ಹೇಳಕ್ ಹೋಗಲ್ ಕಣಜ್ಜ. ಅತ್ಲಾಗಿ ಮಾಡಿದ್ರು ಮಾಡುತ್ತೆ, ಮಾಡ್ದವ್ ಸುಮ್ನಿರುತ್ತೆ ಅಂತ ನಾವು ಸುಮ್ನೆ ಆಗ್ಬಿಟ್ಟಿದೀವಿ. ಆದ್ರೂ ನಾವೇ ಹೋಗಿ ನೋಡ್ಕೊಂಬರ್ತೀವಿ, ಆಗ್ದಿಲ್ಲ ಅಂದ್ರೆ ಸುಮ್ನೆ ಇರ್ತೀವಿ. ಇನ್ನೇನ್ ಮಾಡೋದಜ್ಜ, ಅವ ಅಜ್ಜಂಗಿಲ್ದಿದ್ ಬುದ್ಧಿಯ ನಾವು ಹೇಳ್ಕೊಡಕ್ಕಾಗುತ್ತೇನಜ್ಜ? ನಿನ್ನಷ್ಟು ಓಡಾಡಕ್ಕಲ್ಲ, ಕುತ್ತಿ ಜಾಗ ಬಿಟ್ಟದಳಕ್ಕಲ್ಲ, ಕಾಲ್ ಇಟ್ಕತ್ತು ನನಗೆ ಕೈ ಹಿಡ್ಕತ್ತು ಅನ್ನುತ್ತಿ. ಹೇಳಿದ್ರೆ ನಮ್ಗೆ ಬೈಯುತ್ತೆ. ಕೆಲ್ಸ ಮಾಡ್ದಿರೋಕ್ ಹಿಂಗ ಅಂತೀರಾ, ನಾವ್ ಕೆಲ್ಸ ಮಾಡ್ಬೇಕಾದ್ರೆ ಚೆನ್ನಾಗಿದ್ರಿ ಅಂತಾರೆ. ಅದಕ್ಕೆ ನಾನು ಏನು ಹೇಳಕ್ ಹೋಗಲ್ ಕಣಜ್ಜ, ಸುಮ್ನೆ ಆಗ್ಬಿಡ್ತೀನಿ ಅತ್ಲಾಗಿ.
ಸೂಕ್ ಪುರುಷ ಕಣ್ ಬಿಡಮ್ಮ ಅವನು, ಸೂಕ್ ಪುರುಷ ಅವನು, ನಮ್ಮಂಗೇನಮ್ಮ. ಹೆಂಗ ಕೂತ್ಕೊಳ್ಳಿ ತಗ, ಮಗ ತಂದಾಕ್ತಾನೆ, ಕೂತ್ಕೊಳ್ಳಿ ತಗೊಳಮ್ಮ, ಇನ್ನೇನ್ ಮಾಡೋಕ್ಕಾಗುತ್ತೆ. ನನ್ನ ಏನು ನಾನು ಸೊಸು ನನ್ನ ಮಗು ಏನು ಮಾಡು ಅನ್ನಕ್ಕಲ್ಲ, ನಾನೇ ಒಂಚೂರು ಕಾಲು ಕೈ ಹಿಡ್ಕೊಂಡಂಗೆ ಆಯ್ತವೆ ಅಂತ ತೋಟಕ್ಕೂ ಮನೆಗೂ ಓಡಾಡ್ತೀನಿ ಕಣಮ್ಮ. ಕೂತಿತ್ತಾನೆ ಕೂತ್ಕೊಂಡ್ರೆ ಅದೇ ಮನ್ರ ರೋಗ ಅಂತಾರಲ್ಲ, ಹಂಗೆ ಬಂದ್ಬಿಡ್ತದೆ. ಅದಕ್ಕೆ ಒಂಚೂರ ತೋಟಕ್ಕೂ ಮನೆಗೂ ಓಡಾಡ್ತೀನಿ ನಾನು.
ಹೆಂಗೋ ಇರ್ಲಿ ತಗೊಳಜ್ಜ, ಇನ್ನೇ ನಾವ್ ಹೇಳಿದ್ದಂಗ್ ಕೇಳಲ್ಲ ಅವರು. ಕಾಲ ಕೈ ಹಿಡ್ಕೊಳುತ್ತೆ, ಓಡಾಡ್ ಮಾವಯ್ಯ ಅಂದ್ರೆ ಏನ್ ಓಡಾಡಲ್ಲ ಅವರು. ಒಟ್ಟ ಊರಿಗೆ ಹೇಳ್ತಾರೆ ಅಂತವ ಆಟ ಮಾಡ್ಕೊಂಡ್ ಕೂತ್ಕೊಂತಾರೆ ಚಿಕ್ಕ ಮಕ್ಳಂಗೆ. ನಾನ್ ಅದ್ಕೇನು ಹೇಳಕ್ ಹೋಗಲ್ ಕಣಜ್ಜ, ನಮ್ಮ ಮನೆಯವರು ಬೈತಾರೆ, ನೀನ್ ನಮ್ಮ ಅಪ್ಪಂಗೇನು ಹೇಳ್ಬೇಡ, ಸುಮ್ನಿರೋರ್ ಇದ್ದಂಗಿರ್ಲಿ ಅಂತವ. ನಾನ್ ಅದಕ್ಕೆ ಸುಮ್ನೆ ಆಗ್ತೀನಿ ಅತ್ಲಾಗಿ. ಇದ್ಯಾಕಜ್ಜ ಈ ದೂರ ಬಂದಿದೀಯ ಈ ಮಳೆ ಒಳಗೆ?
ಬಂದೆ ಕಣ್ ಮಗ, ನಿನ್ನೆ ಕರಿಯಾನ ಅಂತವ, ಓ ಬೆಡ್ಡಿಂಗ್ ನೇಗ್ಲು ಬೇಕಿತ್ತು, ಬತ್ತೀಯೇನೋ ಅಂತೇಳಿ ಬಂದೆ ಕಣ್ ಮಗ.
ಈ ಮಳೆ ಒಳಗೆ ಎಲ್ಲಿ ಹೊಡ್ಯಕ್ಕಾಗುತ್ತಜ್ಜ? ಈಗ ಯಾಕೆ ಬೆಡ್ಡಿಂಗ್ ನೇಗ್ಲು ನಿನ್ಗೆ?
ಅಲ್ಲಿ ಅದಾಗ ಕಣಪ್ಪ, ಕಲ್ನೆಲ್ಲ ಅದು ಅದನ್ನೇ ಆಗತ್ತಲ್ಲ, ಈಗ 3 ದಿನ ಮಾಡಿಟ್ಕತ್ತಲ್ಲ, ಈಗ ಅದಾಗದು ಚೆನ್ನಾಗಿ ಹೊಡಿಬೋದು, ನೋಡ್ಕೊಂಬಂದಿನಿ ತೋಟಕ್ಕೂ ಹೋಗಿ. ರಾಮಣ್ಣು ಒಂದ್ 2 ಗಂಟೆ ಆಯ್ತದಂತ ಅವನು ಉಳಿಸ್ತಾನಂತೆ, ಬಾರಪ್ಪ ಒಂಚೂರ, ಬುರಕಲ್ಲ ಅನ್ಬೇಡ ಬಾರಪ್ಪ, ಅಲ್ಲಿಂದ ನಡ್ಕೊಂಬಂದೆ ಕಣಪ್ಪ.
ಹೋ ಬತ್ತೀನಿ ಕಣಜ್ಜ, ಬರ್ದಂಗೆ ಎಲ್ಲಿ ಹೋಗಣ. ನಾನೊಂಚೂರ ಕೆಲ್ಸಿತ್ತು ತೋಟದಾಗ ಹೋಗಿದ್ದೆ. ರಾಮಣ್ಣಂಗೆ ಯಾನ್ ನೇಗ್ಲು ಬೇಕಜ್ಜ, ನಿನ್ಗೆ ಯಾನ್ ನೇಗ್ಲು ಬೇಕು?
ನನಗೆ ಬೆಡ್ಡಿಂಗ್ ನೇಗ್ಲು ಅಂತಾರಂತಲ್ಲಪ್ಪ, ಅದೇನೋ ಮಟ್ಟ ಮಾಡೋದು ಈಗಿಂದ ಬಂದದಂತಲ್ಲ, ಅದು ಅದಾಕೊಂಬಾರಪ್ಪ ನನಗೆ. ಅವನಿಗೆ ರೌಟ್ರು ಬೇಕೇನೋ, ಜೋಳ ಎಸಿತೀನಿ ಅಂತದ್ದ, ರೌಟ್ರು ನೇಗ್ಲುನು ಹಾಕಂಬ.
ಬೆಡ್ಡಿಂಗ್ ನೇಗ್ಲು ಎಳೆಯಕ್ಕೆ ತ್ಯಾವ ಹಾಕಲ್ವೇನಜ್ಜ? ಮಣ್ಣೆಲ್ಲ ಒಂದಕ್ಕೆ ಬರ್ತದೆ, ತ್ಯಾವ ಹಾಕಲ್ವ ಎಳೆಯಕ್ಕೆ?
ಹೆಂಗೋ ಒಂಚೂರು ದಪ್ಪ ಸಣ್ಣಗೆ ಎಳ್ಕೊಡ್ಬಾರಪ್ಪ ಅತ್ಲಾಗಿ. ನಾನು ಸೊಸೆ ಬೆಡ್ಡಿನ ನೇಗ್ಲು ಎಳೆದ್ರೆ ಚೆನ್ನಾಗಿರ್ತದೆ, ಚೆಂಡು ಸೊಸಿ ನೆಡಕ್ಕೆ ಅಂದ್ಲು ಕಣಪ್ಪ, ಅದಕ್ಕೆ ಬಂದು ಹೆಂಗೋ ದಪ್ಪಕ್ಕೋ ಸಣ್ಣಕ್ಕೋ ಎಳ್ಕೊಡ್ಬಾರಪ್ಪ.
ಸರಿ ಕಣಜ್ಜ, ಬತ್ತೀನಿ ನಡಿ, ತಿಂಡಿ ಮಾಡಿ ನಡಿ ಒಂಚೂರ. ತಗೊಂಬತ್ತೀನಿ ಟ್ರಾಕ್ಟ್ರಿಗ, ನಡಿ ತಿಂಡಿ ಮಾಡು. ಅಜ್ಜಂಗೆ ತಿಂಡಿ ಏನಾರ ಹಾಯ್ಕೊಡ್ ನಡಿ ಒಂಚೂರು, ಹೊಳಿ ಕರ್ಕೊಂಡೋಗಿ. ಆಗಿಂದ ಆಚೆ ಕಡೆ ನಿಲ್ಸವಳೆ. ನಡಿ ಕರ್ಕೊಂಡು ಹೊಳಿಕಿ. ಇದೇ ಕಲ್ತಿರೋದ್ ನೀನು.
ಸುಮ್ನಿರಪ್ಪ, ಬೈಬೇಡ, ಮಗ ಆಗ್ಲೇ ಒಳಿಕೆ ಕರೀತು, ಟೀ ಇಟ್ಕೊಡ್ತೀನಿ ಬಾರಾಜ ಕುತ್ಕೊಂಬಾರಾಜ ಅಂತ ಆಗ್ಲೇ ಕರೀತು ಕಣಪ್ಪ. ನಾನೇ ಬರ್ಲಿ ಇರವ, ನಿಮ್ಮ ಮನೆಯವ್ರ ಹತ್ಲಾಗಿ ಕರ್ಕೊಂಡು ಹೋಯ್ತೀನಿ ಅಂತೇಳಿ ಇಲ್ಲ ನಿಂತ್ಕೊಂಡೆ ಕಣಪ್ಪ. ಮಗಿಗ್ ಬೈಬೇಡ, ಸುಮ್ನಿರು, ಕರಿತು ಕಣಂತಿ.
ಹಿಂಗೆ ಕಣ ಅಜ್ಜ, ಮಾತೆತ್ರ ಬೈಯಕ್ ಬರೋದು. ಹಾ, ನಾನು ಆಗ್ಲೇ ಕರ್ದದನಿ. ಹಾ, ಬಾ ಬಾ, ನಿನ್ ತಿಂಡಿ ತಿಂದು ಹೋಗ್ ಬಾ ಬಾಪ. ಅವ ಅಜ್ಜ ಆಗ್ಲಿಂದ ನಿನ್ನೆ ಕಾಯ್ಕೊಂಡ್ ನಿಂತದೆ. ಹಾ, ನಾನೇನು ಯಾರು ತಿಂಡಿ ಕರಿಯಕ್ಕೆ ಇಲ್ಲ ನಂಗೆ ಆಡ್ತೀಯ. ಆಗ್ಲೇ ಟೀ ಇರ್ತೀನಿ ಬಾರಜ್ಜ ಅಂತ ಹೇಳ್ದೆ. ಅವ ಅಜ್ಜ ಬೇಡ ಕಣಮ್ಮ, ನಿಂತ್ಕೊಂಡಿರ್ತೀನಿ ನಾನು, ಬರ್ಲಿ ಬಿರ್ಬಿರ್ ನೋವಾಗತ್ತೆ, ಉಳಿಸ್ಬಿಟ್ಟು ಸೊಸಿ ನೆಡ್ಬೇಕು, ಸೊಸಿ ಬೋಲ್ತೋಗವೆ ಅಂತ ಮಾತಾಡ್ಕೊಂಡ್ ನಿಂತ್ಕೊಂತು. ಬಾ, ನೀನೊಂಚೂರು ತಿಂಡಿ ತಿಂದ್ಬಿಟ್ಟು, ಊಟ ಮುದ್ದೆನೂ ಮಾಡಿದ್ದೀನಿ, ಚಿತ್ರಾನ್ನನೂ ಮಾಡಿದ್ದೀನಿ, ಹಾ ತಿಂದ್ಬಿಟ್ಟು ಹೋಗ್ ಬರ್ಬಾ ನೀನು. ನಡಿ ನಡಿ ಹೋಲಿ. ಓಹೋ, ಒಡಿಯಕ್ಕೆ ಬತ್ತಾಳೆ ಏನಾರ ಹೇಳ್ಬಿಟ್ರಿ, ನಡಿಯ ಒಳಿಕೆ.
ಸುಮ್ನೀರ್ ಮಗ, ಸುಮ್ನೀರ್ ಗಣೇಶ್ ಮಗ ನೀನು. ಯಾಕಂಗ್ ಮಗಿನ ಮೇಲೆ ಕೂಗಾಡ್ತಿ? ಸುಮ್ನೀರು. ಮಗ್ ಕರಿತು ಕಣ, ಸುಮ್ನೀರಪ್ಪ ನೀನು.
ಹಂಗಲ್ ಕಣ ಅಜ್ಜ, ನಾನು ಏನಾರ ಅಂದ್ರು ನೋಡಿ ಹೆಂಗ್ ಹಿಂತಿರುಗ್ ಮಾತಾಡ್ತಾಳೆ ಅಂತವ. ಒಳಿಕ್ ಹೋಯ್ತಾಳೆ ನೋಡಜ್ಜ ಏನಾರ ಹೇಳಿದ್ರೆ. ಹಾ, ಮಾತಿ ಮಾತ್ ಕೊಡ್ಕೊಂಡ್ ನಿಂತ್ಕೊಂತಾಳ ಚಕಡಯ್ಯ. ನಡಿ ನಡಿ ಒಳಿಕೆ. ಬಂಗ ನೋಡ್ ನೋಡಿ.
ಈಗ ಬತ್ತಿಯೇನಪ್ಪ ಹಂಗಂದ್ಮೇಲೆ? ಈಗ ತೋಟ ತಕ ಹೋಗಿರೋಣ ನಾನು. ರಾಮಣ್ಣ ಜೋಳ ಹಾಕ್ಸ್ಬೇಕಂತಿ, ಅವನುವೇ ತೋಟ ತಕ ಕೂತಿರ್ತೀನಿ, ಕರ್ಕೊಂಡ್ ಬೋರಾಗಜ್ಜ ಅಂತ ಹೇಳಿ ಕಳ್ಸಾನೆ. ಈಗ ಬತ್ತಿಯೇನಪ್ಪ ನೀನು?
ಅಜೋ, ನಾನ್ ತೋಟದಾಗಿ ನಮ್ ತೋಟದಾಗ ಅರ್ಧ ಬರ್ಧ ಕೆಲಸ ಮಾಡಿ ಬಂದಿದ್ದೀನಿ, ಅಲ್ಲಿ ಬಿಟ್ಟು ಬರಕ್ಕಾಗಲ್ಲ ಕಣಜ್ಜ. ಈಗ ಒತ್ತರೆಲ್ಲ ಬಂದ್ಬಿಡ್ತೀನಿ. ಹಾ, ಒತ್ತರೆಲ್ಲ ಬಂದ್ ಚೆಂಡು ಸುಸಿ ನೆಡುವಂತೆ. ಒತ್ತರೆಲ್ಲ ಬಂದ್ಬಿಟ್ಟು ನೀನುವೇ, ನೀನೇನ್ ನನ್ ಕರೆಯಕ್ ಬರ್ಬೇಡ ಕಣಜ್ಜ, ನಾನೇ ಬರ್ತೀನಿ ನಿಮ್ ಅಂತಕ್ಕೆ.
ಹಂಗಲ್ ಕಣಪ್ಪ, ಇವತ್ತು ಹೊಡೆದು ಬಿಟ್ಟಿದ್ರೆ ನಾನು ಹಾಲ್ಗೆ ಹೇಳ್ಕೊಂಡಿದ್ದೆ. ಬೆಳಗ್ಗೆನೆ ಬಂದು ಚೆಂಡು ಸೊಸಿ ನೆಟ್ಟೋಗೋರು. ಬೆಳಗಿನ ಕರೆಂಟ್ ಅಲ್ಲ, 6 ಗಂಟೆಗೆ ಬಂದು 9 ಗಂಟೆಗೆ ಹೋಗ್ಬಿಡ್ತದೆ. ಆ ಕರೆಂಟಿಗೆ ನೆಟ್ಟೋಗಾರ ಕಣಪ್ಪ, ಒಂಚೂರು ಬಾರಪ್ಪ ನಿಂದ ಅಮ್ಮಯ್ಯ ಅಂತೀನಿ.
5 ಗಂಟೆ ರಾತ್ರಿಗೆ ನಿನ್ ತೋಟದೊಳಗ ಇರ್ತೀನಿ. ಹಾ, ಬಾ ತಾತ ನೀನು, ಬಾರಜ್ಜ ನೀನು, ತಲೆ ಕೆಡ್ಸ್ಕೋಬೇಡ ನೀನು. ಆಳ್ ಕರ್ಕೊಂಡೆ ಬಾ, ನಾನು ಹೊಲ ಅಷ್ಟೊತ್ತಿಗೆ ಗೇಟ್ ಕೊಡ್ತೀನಿ ನಿನ್ಗೆ.
ಸರಿ ಕಣಪ್ಪ, ಆಯ್ತು. ಮರ್ತು ಯಾರ್ಕರ ಹೋಗ್ಬಿಟ್ಟಿ ಕಣಪ್ಪ. ನಮ್ದ್ಕೆ ಬಂದ್ಬಿಡು. ಆಳೆಲ್ಲ ಕರ್ಕೊಂಬರ್ತೀನಿ. ಮರ್ತು ಹೋಗ್ಬಿಟ್ಟಿ ಕಣೋ, ಆಳ್ಗೆ ಹೇಳ್ಕೊಂಡಿದ್ದೀನಿ, ಆಮೇಲೆ ಆಳೆಲ್ಲ ಬೈತಾರೆ.
ಇಲ್ ಕಣಜ್ಜ, ಬತ್ತಾರ ಕಣಂತ ಹೋಗಿ ನಿಮ್ಗೆ. ನಾನು ಬೆಳಿಗ್ಗೆ ನಂದು ನೆನ್ಪ್ ಮಾಡ್ತೀನಿ. ನಿಮ್ಗೆ ಕಳಿಸ್ತಿಕಂತ ಹೋಗಜ್ಜ ನೀನು. ಹಾ, ನೀನ್ ತಿಂಡಿನೂ ತಿಂತಾ ಇಲ್ಲ, ಒಂಚೂರು ಕಾಪಿನೂ ಕುಡಿತಾ ಇಲ್ಲ. ಹಾ ಸರಿ ಆಯ್ತು, ಮಳೆ ಬರಂಗ ಆಯ್ತು, ಹೋಗಿ ಮನೆ ಸೇರ್ಕ. ಹಾ, ಬೆಳಿಗ್ಗೆ ನಿಮ್ಗೆ ಕಳಿಸ್ತೀನಿ ಕಂತ ಹೋಗ್ತಾತ, ನಾನು ನೆನೆಸ್ತೀನಿ.
ಸರಿ ಕಣವ, ಆಯ್ತು. ಒಂಚೂರು ನೆನಪು ಮಾಡ್ಬಿಡು ನೀನು. ಮರ್ತೆತ್ಲಾಗಾರ ಓದತ್ತು ಏನಪ್ಪ ಗಣೇಶಪ್ಪ, ಮರ್ತು ಓದಿಯ ಕಣೋ, ನಿಂದ ಅಮ್ಮಯ್ಯ ಅಂತೀನಿ, ಬಂದ್ಬಿಡು.
ಥೋ, ಗ್ಯಾರಂಟಿ ನಿಂತ್ಕ ಬತ್ತೀನಿ ಕಂತ ಹೋಗಜ್ಜ ನೀನು, ಬಂದೇ ಬರ್ತೀನಿ. ಹಾ, ನನ್ಗೆ ಹಿಂಗೆ ಹೇಳ್ತೀರ ಸಿಟ್ಟದ್ ಬಿಡ್ತದೆ. ಹೋಗು, ನಿಂತ್ಕ ಬರ್ತೀನಿ ಕಂತ ನಾನು.
ಇವತ್ತಿನ ಕತೆ ಇಷ್ಟೇ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.